ಯಾವ ಯಾವ ನಮ್ಮದು ಕೊಳೂರು ಎಲ್ಲಿ ಬರ್ತದೆ ಅದು?
ಗೊತ್ತಿಲ್ಲ ನಿನಗ?
ಇಲ್ಲ, ಭಾರತ ದೇಶದಾಗೆ ಬರ್ತದನ್ರಿ? ಇಲ್ಲ, ಆ ಕಡೆ ಇದ್ರ ಕಡೆ ಜಪಾನ್ದಾಗ ಐತಿ ಅಂತ ಮಾಡಿದ್ ಹೇಳ್ರಿ ನಾ.
ಇಂಡಿ ತಾಲೂಕು ನೋಡಿದಿ?
ಏ ನೋಡಿನಲ್ರಿ, ವಾರ್ತಿ ನೋಡಿನ, ವಾರ್ತಿ ಮಗನಿಗೆ ಬರ್ತದ ಕೊಳೂರಿಗೆ.
ಯಾಕಪ್ಪ ಅಂತಂದ್ರ ಆ ನಮ್ಮ ಶಿವಸ್ಥಾನ ಸೇವಾ ಮಾಡಿ ಯಾರ್ಯಾರಪ್ಪ ಅಂತಂದ್ರ ನಾಡಿನ ಒಳಗ ದೇವ್ರ ಅನಸ್ಕೊಂಡು ಇವತ್ತು ಸ್ವರ್ಗ ಸೇರ್ಯಾರ.
ಹೌದು. ಹಾ, ಯಾರ್ಯವ? ಹಾ, ಇಂಡಿ ತಾಲೂಕದವ್ರಿ.
ಇಂಡಿ ತಾಲೂಕದವ್ರು ನಿನ್ನೆ ಮೊನ್ನೆ ಆದಂತ ಒಂದು ದೀಡ್ ತಿಂಗಳ ಹಿಂದ ಯಾವ ನಮ್ಮ ಸೊನ್ಯಾಳ ಗ್ರಾಮದ
ಹೌದು. ಹಾ, ಜತ್ತ ತಾಲೂಕಿನ ಸೊನ್ಯಾಳ ಗ್ರಾಮದ
ಹನುಮಂತ ಗೌಡ್ರು
ಹೌದು.
ಹೆಂಗಾಗ್ಯದ?
ಏನಾಗಿದವ?
ಮಾತಿನ ಮುತ್ತ ಸೊನ್ಯಾಳ ಹನುಮಂತ ಗೌಡ ಎಲ್ಲರಿಗೆ ಗುರ್ತ.
ಹೌದು. ಮಾತಿನ ಹಾ, ಮಾತಿನ ಮುತ್ತ ಸೊನ್ಯಾಳ ಹನುಮಂತನ.
ಶಿವಸ್ಥಾನ ಸೇವಾದೊಳಗ ಕಾಲ ಹರಣ ಗಳದ್ ಹೋದ್ರು ಒಂದ್ ದಿವ್ಸ ಒಬ್ರ ಕೈಲೆ ಬಟ್ ಮಾಡಿಸ್ಕೊಲಿಲ್ಲ.
ಹೌದು.
ಗೌಡ ಸಪ್ತಕರ ಮಂದಿ ಕೂಡಿತು.
ಹಾ, ಎಟ್
ಸಾಕ್ಷಾತ್ ಮಾಳಿಂಗರಾಯ ಅಮೋಘ ಸಿದ್ಧನ ಜಾತ್ರೆ ಒಳಗೆ ಹೆಂಗಿರಿ ಹರಿದಾಡ ಜನ ಹರಿದಾಡ್ತದ, ಹಂಗ ಗೌಡ್ರು ಸಪ್ತಕರ ಮಂದಿ ಹರಿದಾಡ್ಲತ್ತಿತ್ತು, ಮಂದಿ ಹರಿದಾಡ್ಲತ್ತಿತ್ತು.
ಹೌದು ಹೌದು.
ಏನಾಗಿತ್ತು? ದಾಸೋಗಿ ಇಟ್ಟಿದ್ರು, ವಾಲಗದವ್ರು ಬಂದಿದ್ರು, ಮಾತಾಡೋರು ಬಂದಿದ್ರು, ಹಾಡೋರು ಬಂದಿದ್ರು, ಡೊಳ್ಳು ತಂದಿದ್ರು.
ಹೌದಾ, ಭಂಡಾರ ಹಾರಿಸುದ್ರ ನಡೀತು.
ಕೈಯಾಗಿ ಹಿಡಿದು ಥರಿ ಹೊಡೆದು ನೀರ್ ತುಂಬಬೇಕತ್ತನ, ಜಾರಿ ಬಂದು ಕಪ್ಪಿ ನೀರಿಗೆ ಬಿತ್ತು.
ಹೌದು.
ತಾಯಿ ಪಾರ್ವತಿ ಹೇಳಿದ ಮಾತು ಪಟ್ನೆ ಯೋಗಿನಾದ ಅಮೋಘ ಸಿದ್ದೇಶ್ವರಿಗೆ ನೆನಪಾಯ್ತು.
ಹೌದವ ಹೌದು, ನೆನಪಾತು ಅವಾಗ.
ಏನ್ ಹೇಳಿದ್ರು ತಾಯಿ?
ಯಾರು ಹೇಳಿದ್ರು?
ನಿನ್ನ ಗುರು ಹೆಚ್ಚಿನ ವಂತಿದೆ ಅಂದ ಬಳಕ, ನಿನ್ನ ತಂದೆ ಹೆಚ್ಚಿನ ವಂತಿದೆ ಅಂದ ಬಳಕ, ನಿನ್ನ ತಂದಿಗೋಸ್ಕರವಾಗಿ ಹುಳ ಮುಟ್ಲಾರ ಹೂವ ಕಪ್ಪಿ ಕನಕಾಲ ನೀರು ತಂದು ಸೇವಾ ಮಾಡಂದಾಳ ತಾಯಿ.
ಹೌದು. ಹಾ, ಅವಾಗ
ನಾರೇ ತರಿ ಹೊಡೆದು ನೀರ್ ತುಂಬಕ್ಕಾಗೆ ಜಾರಿ ಬಂದು ಕಪ್ಪಿ ನೀರಿಗೆ ಬಿತ್ತು.
ಹೌದು.
ನೀರ ಎಂಜಲಾದು ನನ್ನ ತಂದಿ ಸೇವಕ ಮೀಸಲವಾಗುದು ನೀರಲ್ಲ, ಎಂಜಲಾಗುದು ನೀರು ತಂದು ಸೇವಾ ಮಾಡಿದ್ರೆ ನನ್ನ ತಾಯಿ ಮಾತಿಗೆ ಭ್ರಷ್ಟನಾದಿನ ತಿಳ್ಕೊಂಡು ತುಂಬಿರುವಂತ ಬಿಂದಿಗೆ ಒಳಗಿನ ನೀರ ಹಳ್ಳಿ ಬಾಯಿ ಒಳಗೆ ಬರಿಕಿ ಬಾಯಿ ಒಳಗಿರುವಂತ ಜಕಣೇರಿಗೆ ಆಶೀರ್ವಾದ ಮಾಡಿ,
ಹೌದು. ಹೌದು. ತಿಳ್ಕೊಂಡ ಅವಾಗ ಬರಿಕೆ ಹಾ, ಏನಂತ ಆಶೀರ್ವಾದ ಮಾಡ್ದೇವ?
ಜಕಣೇರಿಗೆ ಆಶೀರ್ವಾದ ಮಾಡಿ ಬಾಯಿ ಮೇಲೆ ಬಂದ.
ಹೌದು.
ಆ ಏನು ಶೆರ್ಪಿಗೆ ಕಣ್ಣು ಕೊಟ್ಟು ಬಾಯಿ ಒಳಗೆ ಇಳಿದಿದ್ನಲ್ಲ, ಅದ ಹಾವ ಮರಳಿ ಮತ್ತೊಂದು ಮಾತು ಕೇಳ್ತು ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ.
ಹಾ, ಹಾ, ಏನಂತ ಕೇಳ್ತೇವ ಮರಳಿ ಮಾತಾ?
ಯೋಗಿನಾದ ಅಮೋಘ ಸಿದ್ದೇಶ್ವರ, ನನಗ ದನ ಅಂದ್ರ ಗೊತ್ತಿಲ್ಲ, ಮನುಷ್ಯರ ಅಂದ್ರ ಗೊತ್ತಿಲ್ಲ, ಮುಳ್ಳಂದ್ರ ಗೊತ್ತಿಲ್ಲ, ಕಲ್ಲಂದ್ರ ಗೊತ್ತಿಲ್ಲ,
ಹೌದು. ಹಾ, ನನಗ ಕರುಣಿಸಿ ಕಣ್ಣು ಕೊಟ್ಟಿದ್ಯೋ ಭಗವಂತ, ನನಗೊಂದು ಏನಾದರೂ ಖೂನ ಉಳಿಸು.
ನನಗ ಅಡವಿ ಅರಣ್ಯದಾಗ ತಿರ್ಗ್ಯಾಡಕ್ ಬಿಡಬೇಡ ತಂದೆ.
ಹಾ
ನನಗ ಕರುಣಿಸಿ ಕಣ್ಣು ಕೊಟ್ಟಂಗ ನನಗ ಜಗತ್ತಿನಾಗ ಒಂದು ನಾಮ ಕೊಡು ಅಂತ ಹೇಳಿ.
ಹಾ ಯೋಗಿನಾದ ಅಮೋಘ ಸೀತಗೆ ಶರಪು ಬೇಡ್ಕೋತು.
ಅವಾಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಹಾವಿಗೆ ಹೇಳ್ತಾನ, ಕರುಣಿಸಿ ಕಣ್ಣು ಕೊಟ್ಟು ನಿನ್ನ ಅಡವಿ ಅರಣ್ಯದಾಗ ತಿರ್ಗಾಕ ಬಿಡಂಗಿಲ್ಲ,
ಏನಂತ ಹೇಳ್ದೇವಾ? ಹಾ ನಿನಗೊಂದು
ಛಾಜ ಕೊಡ್ತೀನಿ ಅಂತ ಹೇಳ್ದ.
ಹಾ ಯಾರು ಚಾರ್ಜ ಕೊಟ್ಟೇವ ಮುತ್ಯ?
ಎಂತದ ಛಾಜ?
ಎಂತದ್ ಕೊಡ್ತು ಮುದುಕ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ನಾಡಿಗೆ ದೊಡ್ಡದು ನಾಗಾರಪ್ಪ ಸ್ವಾಮಿ.
ನಾಡ ಮೇಲೆ ಇರುವಂತ ನಾರ್ಯರೆಲ್ಲ ಬಂದು ಹಾಲು ಎರೆಯಬೇಕು ತವ್ರ ಮನಿಗೆ ಅಂತ ಹೇಳಿ ಬೀರು.
ಹೇಳಿ. ಹೌದು.
ಇನ್ನ ಒಂದು ಮಾತ, ಈ ಮಟ್ಯಾಳ ಗ್ರಾಮದೊಳಗ
ಹಾ ಇನ್ನ ಒಂದೇನವ? ಮಚ್ಚಾಳ ಗ್ರಾಮದೊಳಗ
ಕುಡ್ರಿವಂತ ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕೂ
ಹಾ
ನಿಮಗ ಕೈ ಮುಗಿದು ನಿಮ್ಮ ಮನಿ ಮಗಳು ಕೇಳೋದೇನಪ್ಪಾ ಅಂತಂದ್ರ,
ಏನ್ ಕೇಳಾರಂದ್ರಿ?
ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕದ ಬಿರು.
ಹೌದು, ಗಟ್ಟಿ ಅಟ್ಟೆ ಕೂತಾರ.
ಇವತ್ ಯಾಕೆ ಕಮಿಟಿಯವ್ರ ಹಿಂಗ ಮಾಡ್ಯಾರ ಗೊತ್ತಾಗಲ್ಲಾಗ್ಯದ. ಆ ಕಡೆ ಒಂದ್ ಏನೋ ಹಚ್ಚಾರ, ಅದಕ್ಕೆ ಮಂದಿ ಎಲ್ಲ ಹೋಗ್ಯಾರ. ನಾ ಹಾಡ್ಲಕ್ಕ ಬಂದಾಕರ ಇದು ಎಲ್ಲಿ ಜಾಗ ಸಾಲಾಗಿತ್ತು.
ಹಾ ಹಳ್ಯಾಗ ಮೊದಲ.
ಈಗ ಸಭಾ ಚಿಕ್ಕದಿದ್ರು ಚೊಕ್ಕದ, ಇಲ್ಲಿ ಕೂಡ್ದಂತ ದೈವಕ್ಕ
ಹೌದು. ಹಾ ಏನ್ ಕೇಳಾರದ್ರಿ?
ಆ ನಿಮಗ ನಿಮ್ಮ ಮನಿ ಮಗಳಾಗಿ ಕೈ ಮುಗಿದು ಕೇಳ್ಕೋದೇನಪ್ಪಾ ಅಂತಂದ್ರ, ಈ ಮಟ್ಯಾಳ ಗ್ರಾಮದಿಂದ ಬ್ಯಾರೆ ಗ್ರಾಮಕ್ಕ ಹೆಣ್ಣು ಮಕ್ಕಳಿಗೆ ಮಾಡಿ ಕೊಟ್ಟಿದ್ರಿ ಅಂದ್ರ,
ಏನ್ರಿ? ಹಾ ಕೊಟ್ಟಿದ್ರಿ ಅಂದ್ರ
ಅಕಸ್ಮಾತ ತಾಯಿ ತಂದಿ ತೀರಿ ಹೋಗಿದ ಹೆಣ್ಣು ಮಕ್ಕಳಿದ್ರಂದ್ರ ಮನಿ ಒಳಗ ಅತ್ತಿಗೆರೆ ಅಣ್ಣರೇ ಇಲ್ಲಿಕ ಮಲ್ತಾಯರೇ ಯಾರೇ ಇರ್ಲಿ, ಮನಿತನ ಬಂದ ಹೆಣ್ಣು ಮಕ್ಕಳಿಗೆ ನೀವೇನು ಬಂಗಾರ ಹಾಕಬ್ಯಾಡ್ರಿ, ಸೀರೆ ಉಡಿಸ್ಬ್ಯಾಡ್ರಿ, ಬಳಿ ಕೊಡಿಸ್ಬ್ಯಾಡ್ರಿ.
ಹೌದು. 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 ಹಾ
ಮನಿತನ ಬಂದ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಆಕಿನ ಹೊಸ್ತಲು ಒಳಗ್ ಕರೆದ್ರಂದ್ರ ನಿಮ್ಮ ಸ್ವರ್ಗದಾಗಿರುವಂತ ತಾಯಿ ತಂದೆ ಆತ್ಮಕ ಶಾಂತಿ ಸಿಗ್ತದತಿ.
ಹೌದು.
ಸಬದಾಗ ಕೈ ಮುಗಿದ್ ಕೇಳದದ ಬಿರು.
ಹೌದು ಹೌದು.
ಯಾಕಪ್ಪ ಅಂತಂದ್ರ ತಾಯಿ ತಂದೆ ಇರಲಾರ ಹೆಣ್ಣು ಮಕ್ಕಳಿಗೆ ಗೊತ್ತ ತಾಯಿ ತಂದಿ ಬೆಲೆ, ತವ್ರ ಮನಿ ಮಾಯಾ ಪ್ರೀತಿ ಎಲ್ಲರಿಗೆ ಅರ್ಥ ಆಗಂಗಿಲ್ಲ.
ಯಾಕ್ರಿ ಇವ? ಹೌದು ಹೌದು. ಹೌದು ಹೌದು ಹೌದು.
ತಾಯಿ ತಂದಿ ತೀರ್ ಹೋಗಿರ್ಬೇಕು, ದೊಡ್ಡ ದೊಡ್ಡ ಹಬ್ಬ ಬಂದಿರ್ಬೇಕು, ಇಂಥ ಬೀರಣ್ಣ ದೇವ್ರ ಛಾತ್ರಿ ನಡೆದಿರ್ಬೇಕು.
ಹಾ ಅವಾಗ ನೆನಪಾಕಲ್ಲ ಹೆಣ್ಮಕ್ಳಿಗೆ.
ಆವಾಗ ಗಂಡನ ಮರಿ ಒಳಗಿರುವಂತ ಹೆಣ್ಣು ಮಕ್ಕಳದು ಒಂದು ಕಳ್ಳ ಉಪವಾಸ ಇರ್ತದ.
ಹೌದು.
ಯಾಕ ಉಪವಾಸ ಇರ್ತದ?
ಹೆಂಗೆವಾ?
ಅಣ್ಣ ನನ್ನ ಕರಿಯಾಕ ಬರ್ತಾನ, ಅತ್ತಿಗೆ ನನ್ನ ಕರ್ಲ್ಯಾಕ ಬರ್ತಾಳ, ನಮ್ಮ ಸಣ್ಣಪ್ಪ ಕರ್ಲ್ಯಾಕ ಬರ್ತಾನ, ನಮ್ಮ ಸಣ್ಣವ್ ಕರ್ಲ್ಯಾಕ ಬರ್ತಾಳ ಅಂತ ಹೇಳಿ ಹಣಿಗೆ ಹುಬ್ಬ ಹಚ್ಚಿ
ಹೌದು. ಹೌದು. ಹಾ ಮ್ಯಾಳ್ಗಿ ಮಡಗಲೇರಿ ನೋಡೇ ನೋಡ್ತಾರ ಹೆಣ್ಮಕ್ಳು.
ನೋಡ್ಬೇಕಾಗ್ತದ.
ಹೌದು.
ಅದಕ್ಕೆ ಇವತ್ತ ಈ ಗ್ರಾಮಕ್ಕೆ ಬಂದಿದೆ ಒಂದು ಬಳಕ.
ಹಾ, ಏನ್ ಹೇಳವ್ರದ್ರಿ?
ಈ ತಾಯಿ ತಂದೆಗೆ ಈ ಸಭಾ ನೋಡಿ ಅಣ್ಣತಮ್ಮರ ಮೇಲ ಹಾಡ ನೆನಪಾಗ್ಲಕತ್ತದ ಬೀರು.
ಹೌದು. ಹಾ, ಏನ್ ಅಲ್ಲತ್ತದೇವ ನೆನಪ ಹಾಡ ಅಂತಂದ್ರ?
ಯಾಕತ್ ಕೇಳು, ಹೆಂಡ್ರ ಬಂದ ಬಳಕ ನೀವು ಮರ್ತೀರಿ ಖರೆ, ನಮಗ ಬ್ಯಾರೆ ಊರಿಗೆ ಮಾಡಿ ಕೊಟ್ಟು ತಾಯಿ ತಂದೆ ತೀರಿದ್ರು ತವ್ರ ಮನಿ ಮ್ಯಾಗಿನ ಹಂಬಲ ಕಮ್ಮಾಗಿಲ್ಲ ನಮಗ.
ಹಾ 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 ತವ್ರ ಮನಿ ಮ್ಯಾಗ ಏನ್ ಹಾಡವ್ರದ್ರಿ?
ಕೇಳ ಅಣ್ಣತಮ್ಮರ ಮ್ಯಾಲ.
ಹಾ, ಹೋಲೇವ.
ಹವಳ ಬಣ್ಣದ ಗೋಧಿ ಹಾಡಾಡಿ ಬೀಸೇನ, ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೀಸೇನ. ಬೀಜಕ ಏಟಿನಿ ಬಿಳಿಜಾಳ, ಬೀಜಕ ಏಟಿನಿ ಬಿಳಿಜಾಳ. ಬೀಜಕ ಇಟ್ಟಿನಿ ಬಿಳಿಜಾಳ ನನ್ನ ತಮ್ಮ, ಬೀಜಕ ಇಟ್ಟಿನಿ ಬಿಳಿಜಾಳ ನನ್ನ ತಮ್ಮ. ನಿನಗಾಗಿ ಇಟ್ಟಿನು ನನ್ನ ಮಗಳ, ನಿನಗಾಗಿ ಇಟ್ಟಿನು ನನ್ನ ಮಗಳ. ಏಯ್
ಓ, ಇವ್ರು ಯಾಕೆ ಹಿಂಗ್ ಮಾಡತ್ತಾರಕ್ಕ ಇವತ್ತ? ಇವ್ರು ಇಬ್ರು ಹೆಮ್ಮೆ ಹಾಡೋರು.
ಹೇಳೇನು
ಇವ್ರಿಗೆ ಪಗಾರ ಕಮ್ಮಿ ಕೊಡ್ಲಾಕತ್ತಿದೇವ್, ನನಗ ತಿಳಿಯವಲ್ದು ಇವ್ರಿಗೆ.
ಅವ್ರಿಗೆ ಯಾಕೆ ಹಂಗಾಗ್ಯದ ಹೇಳ್ತೀನಿ ಕೇಳು.
ಯಾಕೆವ?
ಬೀಜಕ್ಕ ಇಟ್ಟಿನಿ ಬಿಳಿ ಜಾಳ ನನ್ನ ತಮ್ಮ, ನಿನಗಾಗಿ ಇಟ್ಟಿನಿ ನನ್ನ ಮಗಳ ಅಂತ ಹೇಳಿ ನಾನು ನಿನ್ನ ಕೂಡ ವರ್ಣ ಮಾಡಿ ಹಾಡಾಕತ್ತೀನಿ.
ಹಾ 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 ಇವನಿಗೆ ಇವನಿಗೇನ್ ಚಿಂತೆ ಆಗ್ಯದ? ಇರೋದೇ ಅಕ್ಕನು ಯಾಟೆ ಹುಡುಗಿಯರ ಅದಾವು, ಎಷ್ಟು ಬುದ್ಧಿಗೇರಿ ಕೊಡ್ತಾಳ ಅಂತ ಚಿಂತೆ ಆಗ್ಯದ ಇವಂಗ.
ಅವನಿಗೇನಾಗ್ಯದ, ಬೀರು ಕೊಟ್ರ ನಾನು ಉಪವಾಸ ಕೆಡುತ್ತಳ ತಿಳ್ಕೊಂಡ ನಾವ ಅದಕ್ಕೆ ಕಳ್ಕೊತ ಹಾಡ್ಲತ್ತಾನ.
ಇವಾಗ ಕೊಟ್ಟಾರಲ್ಲ ಮರ, ಏಸ್ ತೊಳ ತೋಣ್ಯ ನೋಡವು.
ಏಯ್ ತಮ್ಮ ಕೇಳಿದಿ,
ಹೋರಿ. ಹಾ,
ತಮ್ಮನ ಮ್ಯಾಲ ಮಾಯಾ ಬಹಳ.
ಹೌದು.
ಹೆಣ್ಣು ಮಕ್ಕಳಿಗೆ ಹಡದೇವಪ್ಪ ಅಂತಂದ್ರ ತವ್ರ ಮನೆಗೆ ಹೆಸರಿಡೋದು.
ಏ ಗಂಡ, ಏ ಇಡೋದು ಅಗದಿ ಏನ್ ಅನ್ನೋದು ತಂಗಿ, ಇದು ನನಗೆ ಕೊಡ್ಬೇಕು ನೋಡು, ಇದು ನೆಟನ್ ಮುಗಿಂದ ನನಗೆ ಬೇಕು.
ಅದಕ್ಕ ಕೇಳಿಲಿ, ತಮ್ಮಗೆ ಹೆಣ್ಣು ಕೊಟ್ರ ಅಣ್ಣನ ಮೇಲೆ ವರ್ಣ ಮಾಡಿ
ಮಾತು. ಹೌದು. ಹಾ, ಏನು ವರ್ಣ ಮಾಡೋದೇವ?
ಕೇಳ ನಾ ಹೇಳ್ತೀನಿ.
ಏ ಹೋಲಿ.
ಅಣ್ಣನ ಅಣ್ಣನ ಆರ್ಯತ ತಮ್ಮನ ಮೋರತ. ಏ ಹಡದಪ್ಪ ನ್ಯಾತ ಹದನಾರ, ಹಡದಪ್ಪ ನ್ಯಾತ ಹದನಾರ. ಹಡದಪ್ಪ ನೀಯಪ್ಪ ಹದನಾರ ಬರುವಾಗ, ಹಡದಪ್ಪ ನೀಯಪ್ಪ ಹದನಾರ ಬರುವಾಗ, ತೋರ್ಮನಿ ಸೀಮೆ ನಾದಾಗ್ಯಾವ, ನಾನೂರ ಭೂಮಿ ಆಧಾರ್ಯಾವ. ಬೀರು ಅಣ್ಣನ ಮೇಲೆ ಹಾಡಿ, ಅಪ್ಪನ ಮೇಲೆ ಹಾಡಿ, ತಾಯಿದೇರ ಬಳಗ ಬಹಳ ಕೂತದ.
ಓರಿ ಹಾಡು. ಹಾ
ತಾಯಿದೇರ ಮ್ಯಾಲ ವರ್ಣ ಮಾಡಿ ಜಾನಪದ ಕವಿಗಳು ಒಂದು ಹಾಡ ಬರ್ದಾರ.
ಹಾ ಏನ್ ಬರ್ತಾರೆ ಅವ ನಿಮ್ಮ ತಾಯಿಗಳ ಮ್ಯಾಗ ಜನಪದ ಕವಿಗಳು?
ಹೇಳ್ತೀನಿ ಕೇಳು.
ಹಾ ಏ ಹೇಳ್ಲೆ ಹಾಡ್ಲೆ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಣದ ತಾಯಿನ ಕಳ್ಕೊಂಡ ಮ್ಯಾಗೆ ಮರಳಿ ಸಿಗುವಳೇನೋ, ತಾಯಿ ಮರಳಿ ಬರುವಳೇನೋ, ತಾಯಿ ಮರಳಿ ಸಿಗುವಳೇನೋ.
ಅಕ್ಕಾರ ಜಾನಪದ ಕವಿಗಳು ನಿಮ್ಮ ಅವ್ವಗಳ ಮ್ಯಾಗ ಅಟ್ಟೆ ಬರ್ದಿಲ್ರಿ, ನಮ್ ಹೆಂಡ್ರ ಮ್ಯಾಗೂ ಬರ್ತಾರೆ.
ಯಾಕೋ ಮತ್ತಾರ ಮೇಲೆ ಬರ್ದಾರ?
ಯಾಕೋ ಬಸವರಾಜ ಬೊಮ್ಮಾಯಿ ಕೇಳ್ಲೆ.
ಹೆಂಗ ಬರ್ದಾರ ಹೇಳಲ್ಲ.
ಏ ತಮ್ಮ ಡಗ್ಗ ಚಂದ ಹೊಡಿಯ, ಏ ತಾ ಬಿಡ್ತಿ ಚಂದ ಹೊಡಿಬೇಕು ನೀ. ಹಾ ಏ ಹಾಡುಲ್ಲ. ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ, ಏ ಮತ್ತೊಂದ ಹೆಂಡತಿನ ಮಾಡ್ಕೋಬೇಕಂದಾರ ಮಕ್ಕಳ ಬಿಡ್ತಾರೇನೋ.
ಏ ಏ ಹುಚ್ಚ ನನ್ನ ಹಾಂಟಿಯ, ಅಲ್ಲಿ ಕುತ್ತಂತ ತಾಯಿ ತಂದಿ
ಓರಿ ನೋಡು ಮುತ್ಯ ಸಣ್ಣ ಮುತ್ಯ ಸಣ್ಣ ಹೋಗ್ಬೇಡ್ರಿ.
ಏಯ್ ಇಲ್ಲಿ ಕೇಳಿಲಿ, ಅಲ್ಲಿ ಕುತ್ತಂತವ್ರ ಏನಲ್ಲತ್ತಾರ ಗೊತ್ತದೇನ್?
ಏನಲ್ಲತ್ತಾರವ?
ಏ ತಂಗಿ, ಆ ಬೀರಿ ಅದಾನಲ್ಲ ಕರ್ನಾನ ಹಾಟ್ಯ ಬೀರಿಯ
ಓರ್ ಹಿಂಗೇನ್ರಿ
ಹಿಂಗೆ ಅಲ್ಲತ್ತಾರ ಅಲ್ಲಿ. ಆ ಬೀರ್ಯ ನಾ ಒಂದ್ ಸ್ವಲ್ಪ ಈ ಕಡೆ ನಮ್ ಕಡೆ ಕೊಟ್ಟ ಹಚ್ಬಿಟ್ಟು ತಂಗಿ ಅವನು ಮಂಗಳಾರತಿ ಮಾಡ್ತೀನಿ ಅಲ್ಲಕತ್ತಾರ.
ಅಕಾರ ನಾವ್ ಒಟ್ಟ ನೋಡಲ್ಲ ಅವ್ರ ಮಂಗಳಾರತಿ ಮಾಡ್ತೀನಲ್ಲಕತ್ತಾರ ಖರೆ, ನಾನೇ ವಲ್ಲತ್ತೀನಿ.
ಯಾಕೋ ಒಟ್ಟ ನೋಡಲಿಲ್ಲ, ವಲ್ಲತ್ತಿದಿಲ್ಲ. ಅದಕ್ಕೆ ನೋಡಿ ಬೀರು, ಹೇಳ್ತಿ ಕಾಲಾಗ.
ಹಾ ಹಾ ಹೆಂಡ್ರ ಕಾಲ ಹೆಂಡ್ರ ಕಡಿಮೆ ಅಲ್ಲಾಕ್ ಹೋಗ್ಬೇಡ್ರಿ. ದಿನ ಒಂದ್ ಊರಿಗೆ ಹಾಡ್ಲಾಕ್ ಹೋದತ್ನಾಗ ಮೈ ತುಂಬಾ ಗುಲಾಲ್ ಹಚ್ತಾರ, ಭಂಡಾರ ಹಚ್ತಾರ, ಮನಿಗ್ ಹೋಗೋಣ ಅರ್ಬಿ ಹೋಗ್ಯಾಕ ಕೇಳ್ತಿ, ಉಳ್ಳಾಕ್ ಉಳ್ಳಾಕ್ ಕೂಡ ಕೇಳ್ತಿ, ಚಾ ಕೂಡ ಕೇಳ್ತಿ, ಡುಬ್ಬದಾಗ ಕೈ ಹೋಗಲ್ಲ, ಗಸ ಗಸ ಡುಬ್ಬ ತಿಕ್ಕ ಕೇಳ್ತಿ. ಮತ್ ಇಟ್ಟೆಲ್ಲ ಮಾಡ್ತಾವ ನಮ್ಗೆ ಹೆಂಡ್ರಿ ಹಚ್ಚವ. ನಿಮ್ಮ ಅವು ಏನ್ ಮಾಡ್ತದ? ಎಂಬತ್ತು ವರ್ಷ ಆಗ್ಯದ ಮೂಲ್ಯಾಗ ಕೂತ ಮುದುಕಿ ಮತ್ತೆ ಏನತ್ತ ನನ್ನ ಹೆಂಡತಿಗೆ, ಐ ಮಲಕ ಒಂದ್ ರೊಟ್ಟಿ ಕುಡ್ತಿ ಅಲ್ಲಿ ಬಿಸಿದ ಕೇಳ್ತವ ಕೈ ಮುದುಕಿ ಬುಸು.
ಏಯ್ ಒಂದ್ ಮಾತ್ ಹೇಳ್ತೀನಿ ಕೇಳು.
ಹಾ ಏನ್ ಹೇಳ್ತೀರಿ?
ತಾಯಿ ಅನಂತಕ್ಕಿ ಒಂದು ಬಂಗಾರ ಇದ್ದಂಗ ಬೀರು, ಹೆಂಡತಿ ಅನಂತಕ್ಕಿ ಕೆಬ್ಬಣ ಇದ್ದಂಗ.
ಹಾ ಹಾ ರೀ. ಇದು ಹೆಂಗ್ ಇದು ಹೆಂಗ್ರಿ ಅಕ್ಕಾರ?
ಯಾಕತ್ ಕೇಳು, ಹೇಳ್ದೀಗ ಹಾಡ್ಕಿಗ್ ಹೋಗಿ ಬರ್ನ ಗುಲಾಲ್ ಹಚ್ತಾರ, ಮನಿಗ್ ಹೋಗಾನ ನೀರ್ ಕಾಸಿ ಕುಡಕ್ ಹೇಳ್ತಿ, ಅರ್ಬಿ ಒಗ್ಯಾಕ್ ಹೇಳ್ತಿ, ಊಟಕ್ ಹಾಕಕ್ ಹೇಳ್ತಿ, ಝಳಕ ಮಾಡಾಕರ ಬಚ್ಚಲಾಗ
ಯಾಕ್ರಿ? ಹಾ ಡುಬ್ಬದ ಕೈ ಹೋಗೋದ್ರವ ಗಸ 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 ಡುಬ್ಬ ತಿಕ್ಕಾಕಿ ನಿಮ್ಮ ಮಗಳು.
ಅವ ಅವ್ರ ದಿಮ್ಮಿನ ಮೇಲೆ ಹೋಗಿ ಬೀಳತ್ತ, ನೀ ಏನ್ ಬಚ್ಚಲ್ ಮೊರ್ಯಾಗ ಹೋಗಿ ಬೀಳ್ತಿ ಅಂತ ತಿಕ್ಕಾಕರ
ಏ ಸಾವಕಾಶ ಸಿಗ್ತಾರೆ, ಅಗದಿ ಮೆತ್ತ ಕೈ ಅದಾವ ನಿನ್ ಮಗಳದು.
ಪ್ರೀತಿದಿಂದ ತಿಕ್ತಾಳ. ನಿನಗೊಂದು ಮಾತು ಹೇಳ್ತೀನಿ, ಇಟ್ಟೆಲ್ಲಾ ಮಾಡಕ್ ಹೇಳ್ತಿ, ನನಗ್ ಹೆಂಡ್ತಿ ಹೆಚ್ಚಿನ ಅಂತ ಹೇಳ್ತಿ.
ಹೌದೇ? ನಮ್ ಏನ್ ಕೇಳೋದ್ರಿ ಅಕ್ಕಾರ?
ನಿನಗೊಂದು ಮಾತು ಬೀರು, ಒಂಬತ್ತು ತಿಂಗಳ ತನ ಹೊಟ್ಟಿ ಒಳಗೆ ಇಟ್ಕೊಂಡು ಒಂಬತ್ತು ದಿವಸ ಕಳೆದು ಒಂಬತ್ತು ನಿಮಿಷ ಕಳೆದು ಬಳಕಿ ಧರಣಿಗೆ ಬರಾಕರ ತಾಯಿಗೆ ಸಾವಿರ ಚೋಳ ಕಡ್ದಂಗಾಗ್ಯದ.
ಹಾ
ಓ ಬೀರು, ನೀ ಭೂಮಿಗೆ ಬರಾಕರ ಯಾಕೋ
ಬಾಯಾರ ಅಟ್ಟೆ ತ್ರಾಸ್ ತಗೊಂಡ್ ಹಡಿಯತ್ತೇಳಿ ನಾವೇನ್ ಫೋನ್ ಹಚ್ಚಿಲ್ರಿ, ಮೆಸೇಜ್ ಮಾಡಿಲ್ರಿ. ಅವ್ರ ಹಡ್ಯಾಂಗ್ ಹಡ್ದಾರ, ಅವ್ರ ಎದಕ್ ಹಡ್ದಾರ ನಿಮ್ಗೆ ಗೊತ್ತಿಲ್ರಿ.
ಯಾಕೋ
ಅವ್ರ ತಾವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಸೆಕಾಗಿ ಹಡ್ದಾರ ಅವ್ರ.
ಅಯ್ಯೋ ಅಯ್ಯೋ, ಅವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಸೆಕ್ಕಾಗಿ ನಿನ್ನ ಹಡ್ದಾರ.
ಆ
ನಿಂದು ಖರಿ ಅದ,
ಕೊಬ್ಬರಿ ಬೆಲ್ಲ ತಿಂದಾರೋ ಏನ್ ಎರ್ಯಾನ ಕರಿ ಮಣ ತಿಂದಾರೋ ಒಲ್ಯಾನ ಬೋದಿ ತಿಂದಾರೋ, ಅದಕ್ಕ ಇಂತ ಹುಟ್ಟಿದೆ ಯಾಕೋತಮ್ಮ. ಇದು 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 ಹೆಂಗ್ ಹುಟ್ಟಿದ್ರು ಡಾಂಬರ.
ನಿನ್ನ ಮಣ್ಣು ತಿಂದೆ ಹಡ್ದಾರ ಅವ್ರು. ಇಲ್ಲಿ ಹೇಳ್ತೀನಿ ಕೇಳು, ಖರೆ ಅದ ನಿಂದು ಮಾತು ಇಲ್ಲ ಅನ್ನಂಗಿಲ್ಲ.
ಹೌದು.
ಆ ಇಲ್ಲಿ ಕಾರ್ಯಕ್ರಮಕ್ಕ ಬಂದಿದ್ದೆವು, ನಿನಗೊಂದು ಮಾತು ಕೇಳ್ತೀನಿ.
ಏ ಬಂದಿರಿ ಅಲ್ಲ, ಏನ್ ಕೇಳಾರದ್ರಿ?
ನೀ ಸಣ್ಣವಿದ್ದಕರ
ಹಾ ನಾ ಸಣ್ಣವಿದ್ದಾಗ.
ತಾಯಿ ಊಟಕ್ಕೆ ಕೂತಂತ ಸಂದರ್ಭದ ಒಳಗ ನೀ ತೊಟ್ಲಾಗ ಆಡ್ಲಕತ್ತೀರಿ, ಕೈಕಾಲ ಬಿಚ್ಚಿ ಆಡುವಂತ ಸಂದರ್ಭದ ಒಳಗ ತೊಟ್ಟಲ್ ಒಳಗೆ ಹೇಸಿಗೆ ಮಾಡಿದಿ.
ಹೌದು, ಎಸ್ ಹೌದು, ಅವಾಗ
ತಾಯಿ ಗಂಗಳ ಉಣು ಗಂಗಳ ಸರಿಸಿ ನಿನ್ನ ಹೇಸಿಗೆ ತೊಳೆದು ಲಾಲನೆ ಪಾಲನೆ ಹಾಡಿ ಕಾಡಿಗೆ ಗಂಧ ಸುನ ಹಚ್ಚಿ ಜೋಗಳ ಹಾಡಿ ಹೊಳ್ಳಿ ಮನಗಸಿ ತಾಯಿ ಆಮೇಲೆ ಊಟ ತಿಂದಾಳು.
ಸರಸಿ. ಹೌದು ಬಾಯಾರ ಹಾಳ್ಯಾಗ ಹಂಗ ಜೋಗಳ ಆಡ್ಯಾಳ, ಈಗ ಬೇರೆ ಆಡ್ಲಾಕತ್ತಾಳ್ರಿ ಸರ. ಜೋಗಳ ಯಾರು ಆಡತ್ತ ಗೊತ್ತೇನ್ರಿ ಮನ್ಯಾಗ?
ಏನಂತ
ಏ ಕರ್ಗನ ಹಾಟಿ ಬೇರೆ ನಿನ್ನ ಹೆಂಡತಿ ಕರ್ಕೊಂಡು ಇಟ ಬಿಟ್ಟಿಗೆ ಹೋಗೋ, ಕಬ್ಬಿನ ತೋಡಿಗೆ ಹೋಗೋ, ನನ್ನ ಹಾಟಿ ಅಂತ ದಿನ ನಾಟಕ ಬರ್ತ ಮನ್ಯಾಗ.
ಕೆಟ್ಟ ತ್ರಾಸ ಇರ್ಲಿ.
ತ್ರಾಸ ಆಗೋದೇ ತ್ರಾಸ ಆಗೋದೇ ಹೇಳುದು ಯಾರಿಗೆ?
ನಿಂದು ಒಂದು ಮಾತ ಹೇಗದಿಲ್ಲ.
ಹಾ,
ಇಲ್ಲಿ ಕೂಡುವಂತ ನನ್ನ ತಾಯಿ ತಂದಿ ಸಾಕ್ಷಿ ಮಾಡಿ ದಿಮ್ಮಿನ ಮೇಲೆ ಕೈ ಇಟ್ಟು
ಸಾಕ್ಷಿ ಮಾಡಿ ಆರ್ ತಾಸ್ ರಾತ್ರಿ ಕೇಳ್ರಲಿ.
ಬೀರಣ್ಣ ದೇವ್ರ ಜಾತ್ರೆಗೆ ಬಂದಿದ್ದೆವು.
ಹೌದು, ನಾನು
ನಿನಗೊಂದು ಲಾಸ್ಟ್ ಮಾತು ಕೇಳ್ತೀನಿ.
ಏನ್ ಕೇಳಾರದ್ರಿ?
ನೀ ಸಣ್ಣವಿದ್ದಾಕರ್ ತಾಯಿ ಮಲಿ ಹಾಲು ಕುಡಿದು ಜೋಪಾನಾಗಿದ್ಯೋ, ಹೆಂಡತಿ ಮಲಿಗಿನ
ಓ ಹೋ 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 ಹೋ.
ಯಾಕೋ ಹೆಂಡತಿ ಮಲಿ ಹಾಲು ಕುಡ್ದಿದಿ
ಬಾಯವ್ರ ಒಟ್ಟ ಸುಳ್ಳು ಹೇಳೋದ್ರಿ. ಹುಟ್ಟತನ ಮೂರ್ ದಿನ ಸಕ್ಕರೆ ನೀರ್ ಹಾಕಿರ್ಬೇಕಾರೆ ಕೇಳ್ರಿ ಅವ್ರಿಗೆ.
ಮೂರ್ ದಿನ ಆಗಲ್ಲ.
ಹಾಕಿರಿಲ್ಲ ಮೂರ್ ದಿನ ಆಗ ನಂದಿನ ಪ್ಯಾಕೆಟ್ ಹಾಲು ಕುಡಿದ್ ನೋಡಿ, ಇವಂದು ಬಾಡಿ ನೋಡಿ ಅವ ಸಲ್ಮಾನ್ ಖಾನ್ ಆಗ್ಯಾವ.
ಯಾಕಾಗ್ಯದ ಹೇಳಿ?
ಗೌಡ್ರ ಮನ್ಯಾಗ ನೆಲ ಹೋಗ್ಯಾವ, ಬಟ್ ಮ್ಯಾಗ ಹಾಕಿದ್ರ ಬಡ್ಡೆ ಹೋಕಾವ್.
ಯಾಕಾಗ್ಯದ ನಂದಿನಿ ಪಾಕಿಟ?
ಯಾಕಾಗ್ಯಾವ? ಆ ನಂದಿನ ಪ್ಯಾಕೆಟ್ ಹಾಲು ಕುಡ್ದು ಹಿಂಗಾಗ್ಯಾವ ನೀವ. ನಾವ್ ಒಟ್ಟ ಸುಳ್ಳು ಹೇಳೋದಿಲ್ರಿ ಬಾಯವ್ರ, ನಾವ್ ಜಲ್ಸಿ ಹಾಕ ಹಾಲು ಕುಡ್ದೇವ್ ನೋಡ್ರಿ.
ಖರೆ ಅದ ಬೀರು, ನೀ ಬಂಡ್ರ ಚೀಲ ಮುಂದದ ಬೀರಣ್ಣ ದೇವ್ರ ಜಾತ್ರೆಗೆ ಬಂದಿದ್ಯಾ, ದಿಮ್ಮಿನ ಮ್ಯಾಲ ಕೈ ಊರ್ ಹೇಳು.
ಬಲ್ವಲಿ. ಹಾ ರೀ, ಹಾ ಹಾ ರೀ,
ಸತ್ಯದಿಂದ ಕೂಡಿರುವಂತ ಎಲ್ಲ ನನ್ನ ತಾಯಿ ತಂದೆ ಸಾಕ್ಷಿ ಮಾಡಿ ಹೇಳು.
ಹೌದು
ಒಟ್ಟ ತಾಯಿಯಲ್ಲಿ ಹಾಲು ಕುಡ್ದಿಲ್ಲ, ನಾ ಬರೇ ಪಾಕಿಟ್ ಹಾಲು ಕುಡ್ದಿನ ಅಂತ ಹೇಳಿ ಜೋಪಾನ ಮಾಡಿ ನಾ ಜೋಪಾನ ಆಗಿನ ಅಂತ ಹೇಳಿ ದಿಮ್ಮಿನ ಮೇಲೆ ಕೈ ಇಟ್ಟು ಹೇಳ್ಬಿಡು. ನಿನಗೆ ಹೆಂಡತಿ ದೊಡ್ಡಕ್ಕೆ ನಾ ಹೇಳ್ಬಿಡ್ತೀನಿ.
ನೋಡ್ಯವ, ಒಟ್ಟ ದಿಮ್ಮಿನ ಮ್ಯಾಗ ಕೈ ಇಟ್ಟೆ ಹೇಳ್ತೀರಿ ಕರೆ, ಒಟ್ಟ ಸುಳ್ಳು ಹೇಳುದ್ರ ಕರೆ, ಖರೆ ಹೇಳುದ್ರ ಕರೆ. ಮೊಕ್ ಮೊಕ್ ಕುಡ್ದೇವ್ ಹೇಳ್ರಿ ನಿಧಿಗನ, ಮೊಕ್ ಮೊಕ್ ಕುಡ್ದೀವಿ ಹೇಳ ನಿಧಿಗನ್ನ,
ನಿದ್ದಿಗನ್ನ ಮುಖ ಮುಖ ಕುಡ್ದೀನಿ ಒಟ್ಟು.
ಮೊಕ್ ಮೊಕ್ ಕುಡ್ದೇವು.
ಏಯ್
ಆದ್ರೂ ನಿಮ್ಮ ತಾಯಿ ಗುಣ ಹೇಸಿತ್ತಿಲ್ಲ.
ಮತ್ತ್ಯಾಕೋ
ಈಗ ನೋಡ್ರಿ, ನಮ್ಮ ಮಕ್ಳು ಅಂದ್ರೆ ಯಾರು ಮಾಡ್ತಾರ ಅಕ್ಷಯ? ಬಟ್ಟ್ಯಾಗ ಹಿಂಗ ದರ
ಸಾವಕಾಸ
ದರ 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 ಎಳಿತಿರ್ತಾರ. ಮಗಳ ಮಕ್ಳು ಅಂದ್ರೆ ಹೆಗಲ ಮ್ಯಾಗ ಕುಸ್ಕೊಂತಿರ್ತಾರ.
ಇದ್ರ ಬಂದವ್ರ ಏನ್ ಕೇಳ್ತಾರ?
ಇದ್ರ ಬಂದಾರ ಐ ಮಲ್ಲವಕ್ಕ ಮತ್ತ ಮ್ಯಾಗಿಂದ ಯಾರ್ದ?
ಏನ್ ಹೇಳ್ತಾರ ತಾಯಿ?
ಆ ಮಗಳು ಸಿದ್ದವಕ್ಕಂದು, ಆ ಕರ್ಗನ ಆಟೆ ಬೇರೆ ಅಂದು.
ತಳಗಿದ್ದು ಯಾಕಂಗ ಹೇಳಿದ್ರು?
ಯಾಕೆ ಮಾಡ್ತೀರಿ ನೀವು ಹಂಗ? ಯಾಕೆ ಮಾಡ್ತಾರ ಹೆಣ್ಮಕ್ಳು?
ಯಾಕ ಮಾಡ್ತಾರಂದ್ರ ಆಗಲೇನೆ ಹೇಳಿದ ನಾನು ನಿನಗ ಮೊದಲಿನ ಸಂಧಿಗೆ ಏನಂತ ಹೇಳಿ, ಮಾಹಿಯ ಮೋಹಕ ಹೇರ್ತಿ ಬಂದ ಮರ್ದಿನ ಮುಪ್ಪಾನ ಮುದುಕಾಗಿರುವಂತ ತಾಯಿ ತಂದಿನ ದೇವ್ರಂಗ ಪೂಜೆ ಮಾಡ್ಬೇಕು.
ಹಾ ರೀ, ಹಾ ಹೌದು ಹೌದು
ನಾವು ಸಣ್ಣಕ್ಕಿದ್ದಕ್ಕರ ಹೆಂಗ ನಾವು ಹೇಸಿಗೆ ಮಾಡಿದ್ರು ಬಿ ಹಸನ ಮಾಡಿ ನಮ್ಮ ಊಟ ಮಾಡಿ ಹಾಲು ಕುಡಿಸಿ ಜೋಗಳ ಹಾಡ್ಯಾರಲ್ಲ, ವಯಸ್ಸಾದ ಬಳಕ ಬಿ ತಾಯಿ ತಂದಿ ನಮ್ಮ ಹೊಟ್ಟಿ ಒಳಗ್ ಹುಟ್ಟಿರುವಂತ ಮಕ್ಕಳ ಹೇಳಿ ಜೋಪಾನ ಮಾಡ್ಬೇಕು.
ಹೌದು ಹೌದು
ಎಲ್ಲಿ ಹೋದ್ರು ಭಗವಂತ ನಿನ್ನ ಪದರಾಗ ಒಂದು ರೊಟ್ಟಿ ಕೊಡ್ತಾನಂತೆ ಸಬದಾಗ ಕೈ ಅಂತ ಹೇಳ್ತೀನಿ ಬೀರು.
ಹೌದು ಹೌದು. ಜಗತ್ತಿನಾಗ ತಾಯಿ ಅನ್ನೋ ವಸ್ತು.
ತಾಯಿ ಅನಂತಕ್ಕಿ ದೊಡ್ಡ ವಸ್ತು ಅದ, ತಾಯಿ ಅನಂತಕ್ಕಿ ಬಂಗಾರ ಅದ, ಹೆಂಡತಿ ಅನಂತ ಅದು ಕಮ್ಮದ.
ಬಹಳ ಹೌದು.
ಯಾಕಪ್ಪ ಅಂತಂದ್ರ ಜಗತ್ತಿನಾಗ ಬೆಲೆ ಕಟ್ಲಾರ ವಸ್ತು ಅಪ್ಪ ಅಂತಂದ್ರ ತಾಯಿ ಒಂದೇ.
ಯಾಕ್ರಿ? ಹೌದು.
ಯಾಕಾಗ್ಯದಂದ್ರ ಹೆಣ್ಣು ಮಕ್ಳು ಗುಣ ಹೆಂಗಿರ್ತಾವಂದ್ರ, ಹಬ್ಬಕ್ಕ ಇವತ್ತು ನಾವು ತವ್ರ ಮನೆಗೆ ಬಂದಿದ್ದೇವ ಅಂದ ಬಳಕ ಮನಿ ಒಳಗ ಖಾರ ರೊಟ್ಟಿ ತಿಂದು ನಾವು ಗಂಡನ ಮನಿಗೆ ಹೋದೇವ ಅಂದ್ರ ಗಂಡನ ಮನಿ ಒಳಗ ವರ್ಣ ಮಾಡೋದು ಬಹಳ.
ಹಾ, ಹೆಂಗಿರ್ತಾವವ? ಹೌದು.
ನಾವು ಹೆಣ್ಣು ಮಕ್ಕಳು
ಹಾ, ಯಾರು ವರ್ಣನೆ ಮಾಡ್ತೀರಿ?
ನಾವು ಹೋಗಟ್ಟಾಗ ಅಣ್ಣನ ಹೆಂಡತಿ ಹೋಳ್ಗಿ ಮಾಡಿದಳು, ತುಪ್ಪ ಹಾಲ ಉಂಡು ಅಣ್ಣ ಬಳಿ ತನ್ ಬಳಿ ಉಡಿಸಿ ಸೀರೆ ಉಡಿಸಿ ಜಂಪರ್ ಹಾಕಿ ನನಗ ಹೂ ಕೊಟ್ಟು ಕುಂಕುಮ ಅರಿಶಿಣ ಕೊಟ್ಟು ನನ್ನ ಮುತ್ತೈತನ ಶಾಶ್ವತ ಉಳಿಲಿ ಅಂತ ಹೇಳಿ ಆಶೀರ್ವಾದ ಮಾಡ್ಯಾನ ಅಂತ ಹೇಳಿ ಗಂಡನ ಮನಿ ಒಳಗ್ ವರ್ಣ ಮಾಡ್ಕೋತ ಹೋತೇವ್ ನಾವು.
ಹೌದು ಹೌದು.
ಇಲ್ಲಿ ಏನಾಗಿರ್ತದ,
ಹಾ, ಏನಾಗಿರ್ತದ?
ಅಣ್ಣ ಅಣ್ಣನ ಹೆಂಡತಿ ಖಾರ ಎಣ್ಣೆ ಕೊಟ್ಟಿರ್ತಾರ ಖರೆ, ಗಂಡನ ಮನಿ ಒಳಗ್ ವರ್ಣ ಮಾಡಿ ಹೇಳ್ತೇವು, ಎಲ್ಲಿದ್ರು ತವ್ರ ಮನಿ ಬೆಳ್ಳಿ ಹಂದ್ರ ಇರ್ಲಿ ಅಂತೇಳಿ ಹರಕೆ ಕೊಡೋದು ಏಕೈಕ ಹೆಣ್ಣು ಮಗಳು ಒಬ್ಬಕಿನೇ ಜಗತ್ತನಾಗೆ ಒಬ್ಬಕಿನೇ ಅದಾಳ ಬಿರು, ಯಾರು ಕೊಡಂಗಿಲ್ಲ.
ಹಾ, ಆದ್ರು ಹೌದು ಹೌದು. ಏ ಕೊಡುದಿಲ್ಲ.
ಇಲ್ಲಿ ಕೂಡಿರುವಂತ ನನ್ನ ಎಲ್ಲಾ ತಾಯಿ ತಂದಿ ಬಳಗಕ್ಕೂ ನೀವು ಹೆಣ್ಣು ಮಕ್ಕಳಿಗೆ ಬ್ಯಾರೆ ಊರಿಗೆ ಮಾಡಿ ಕೊಟ್ಟಿದ್ರಿ ಅಂದ್ರ ತಾಯಿ ತಂದಿ ಇರ್ಲಿಕ್ಕಂದ್ರ ಯವ್ವ ನಿಮ್ ಕೈ ಮುಗಿದ್ ಹೇಳ್ತೀನಿ ತಾಯಿದ್ಯಾರ, ಆಕಿಗೇನ ಬಂಗಾರ ಕುಡಿಬ್ಯಾಡ್ರಿ, ಬೆಳ್ಳಿ ಕುಡಿಬ್ಯಾಡ್ರಿ, ಆಕಿಗೆ ನೀವು ಸೀರೆ ಉಡಿಸ್ಬ್ಯಾಡ್ರಿ. ತಾಯಿ ನಾನ್ ನಿನ್ನ ಗಳಿಸ್ಬೇಕಂತ ಹೇಳತ್ತಿಲ್ಲ, ನನಗ ಇದು ಅನುಭವ ಮಾತದ, ನನಗ ತಾಯಿ ಇಲ್ಲ, ನೀವ್ ಅಳದ ನೋಡ್ಲತ್ರ ನನಗ ಸಂಕಟ ಅಲ್ಲತ್ತದ ಖರೆ. ಮನಿತನ ಬಂದ ಹೆಣ್ಣು ಮಗಳಿಗೆ ಒಂದು ಚರಿಗೆ ನೀರು ಕೊಟ್ಟು ಆಕಿಗೆ ಕುಂಕುಮ ಭಂಡಾರ ಅರಿಶಿನ ನಂತದ ಸ್ಯಾಸ ಕೊಟ್ಟು ನೀವು ಕಳಿಸಿದ್ರಪ್ಪ ಅಂತಂದ್ರ ನಿಮ್ಮ ಮನಿ ಬೆಳ್ಳಿ ಹಂದ್ರಿ ಇರ್ತದ. ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ತಂದಕ್ಕ ಮನಸ್ಸಿಗೆ ಆತ್ಮಕ ಶಾಂತಿ ಸಿಗ್ತದ. ನಿಮ್ಮ ಹೆಣ್ಣು ಮಗಳು ನಿಮಗ ಹರಕೆ ಕೊಟ್ಲಂದ್ರ ನಿಮ್ಮ ಮನ್ಯಾಗ ಬಂಗಾರದ ಹುಗಿ ಹಾರ್ತದ ಅಂತ ಹೇಳಿ ಇವತ್ತು ಅಮೋಘ ಸಿದ್ಧನ ಸಾಕ್ಷಿ ಮಾಡಿ ಹೇಳ್ತೀನಿ ಬೀರಪ್ಪ.
ಹೌದು ಹೌದು
ನೀನು ನಾ ಮನೆಗೆ ಬಂದಂದ್ರ ಒಂದ್ ಚರಿ ನೀರರ ಕುಡು. ಅದಕ್ಕೆ ಯೋಗಿನಾದ ಅಮೋಘ ಸಿದ್ದೇಶ್ವರ ಬಹಳ ವರ್ಣ ಮಾಡೋದು ಬೇಡ, ಹೆಣ್ಮಕ್ಳು ಅಳ್ಳಕತ್ರು ಹಿಂಗೆ ಹೋಗ್ತದಿದು.
ಹೌದು.
ಅದಕ್ಕೆ ನಾಡಿಗೆ ದೊಡ್ಡದು ನಾಗರ ಪಂಚಮಿ.
ಹಾ, ನಾಗರ ಪಂಚಮಿ.
ನಾಡಿನಲ್ಲಿ ಇರುವಂತ ಹೆಣ್ಣು ಮಕ್ಕಳು ವರ್ಷಕ್ಕೊಂದು ದಿವಸ ಬಂದು ಒಂದು ತವ್ರ ಮನೆಯ ಒಳಗ ಹಾಲು ಎರಿಬೇಕು, ಒಂದು ಗಂಡನ ಮನಿ ಒಳಗ ಹಾಲು ಎರಿಬೇಕಂತ ಚಾಜ ಮಾಡಿದ್ರು.
ಹಾ, ಯಾರು ಮಾಡಿದ್ರವ?
ನಾಡಿಗೆ ದೊಡ್ಡದು ನಾಗರ ಪಂಚಮಿ ಅಂತ ನಾಮ ಇಟ್ರು.
ಹಾ, ಯಾರು ಇಟ್ರವ ಇದನ್ನ?
ಕೇಳು ಯೋಗಿನಾದ
ಹಾ, ಯಾವ ಯಾವ ನಮ್ಮದು ಕೊಳೋರಿ ಎಲ್ಲಿ ಬರ್ತದೆ ಅದು?
ಗೊತ್ತಿಲ್ಲ ನಿನಗ?
ಇಲ್ಲ, ಭಾರತ ದೇಶದಾಗೆ ಬರ್ತದನ್ರಿ?
ಇಲ್ಲ, ಆ ಕಡೆ ಇದ್ರ ಕಡೆ ಜಪಾನ್ದಾಗ ಐತಿ ಮಾಡಿದ್ ನೋಡ್ರಿ ನಾ.
ಇಂಡಿ ತಾಲೂಕು ನೋಡಿದಿ?
ಏ ನೋಡಿನಲ್ರಿ, ವಾರ್ತಿ ನೋಡಿನಿ, ವಾರ್ತಿ ಮಗನಿಗೆ ಬರ್ತದ ಕೊಳೂರಿಗೆ.
ಯಾಕಪ್ಪ ಅಂತಂದ್ರ ಆ ನಮ್ಮ ಶಿವಸ್ಥಾನ ಸೇವಾ ಮಾಡಿ ಯಾರ್ಯಾರಪ್ಪ ಅಂತಂದ್ರ ನಾಡಿನ ಒಳಗ ದೇವ್ರ ಅನಸ್ಕೊಂಡು ಇವತ್ತು ಸ್ವರ್ಗ ಸೇರ್ಯಾರ.
ಹೌದ್. ಹಾ, ಯಾರ್ಯವ? ಹಾ, ಇಂಡಿ ತಾಲೂಕದವ್ರಿ.
ಇಂಡಿ ತಾಲೂಕದವ್ರು ನಿನ್ನೆ ಮೊನ್ನೆ ಆದಂತ ಒಂದು ದೀಡ್ ತಿಂಗಳ ಹಿಂದ ಯಾವ ನಮ್ಮ ಸೊನ್ಯಾಳ ಗ್ರಾಮದ
ಹೌದ್. ಹಾ, ಜತ್ತ ತಾಲೂಕಿನ ಸೊನ್ಯಾಳ ಗ್ರಾಮದ
ಹನುಮಂತ ಗೌಡ್ರು ಹೆಂಗಾಗ್ಯದ?
ಹೌದು. ಏನಾಗ್ಯದವ?
ಮಾತಿನ ಮುತ್ತ ಸೊನ್ಯಾಳ ಹನುಮಂತ ಗೌಡ ಎಲ್ಲರಿಗೆ ಗುರ್ತ
ಹೌದು. ಮಾತಿನ ಹಾ, ಮಾತಿನ ಮುತ್ತ ಸೊನ್ಯಾಳ ಹನುಮಂತರಾಯ ಗೌಡ್ರು ಎಲ್ಲರಿಗೂ ಗೊತ್ತ
ಅನ್ನೋಂಥದ್ದು ನಾಮ ಮಾಡಿ ಈ ಶಿವಸ್ಥಾನ ಸೇವಾದೊಳಗ ಕಾಲಹರಣ ಗಳದ್ ಹೋದ್ರು ಒಂದ್ ದಿವ್ಸ ಒಬ್ರ ಕೈಲೆ ಬಟ್ ಮಾಡಿಸ್ಕೊಲಿಲ್ಲ.
ಹೌದು.
ಗೌಡ್ರು ಸತ್ತಕರ ಮಂದಿ ಕುಡಿತು.
ಹಾ, ಎಟ್
ಸಾಕ್ಷಾತ್ ಮಾಳಿಂಗರಾಯ ಅಮೋಘ ಸಿದ್ಧನ ಜಾತ್ರೆ ಒಳಗೆ ಹೆಂಗಿರಿ ಹರಿದಾಡ ಜನ ಹರಿದಾಡ್ತದ, ಹಂಗ ಗೌಡ್ರು ಸತ್ತಕರ ಮಂದಿ ಹರಿದಾಡ್ಲತ್ತಿತ್ತು, ಮಂದಿ ಹರಿದಾಡ್ಲತ್ತಿತ್ತು.
ಹೌದು ಹೌದು.
ಏನಾಗಿತ್ತು? ದಾಸೋಗಿ ಇಟ್ಟಿದ್ರು, ವಾಲಗದವ್ರು ಬಂದಿದ್ರು, ಮಾತಾಡೋರು ಬಂದಿದ್ರು, ಹಾಡೋರು ಬಂದಿದ್ರು, ಡೊಳ್ಳು ತಂದಿದ್ರು,
ಹೌದಾ, ಭಂಡಾರ ಹಾರಿಸೋದು ನಡೀತು,
ಚೂಡ ಚಾಯ್ ಇಟ್ಟಿದ್ರು. ಗೌಡ್ರ ಮ್ಯಾಲ ಭಂಡಾರ ಹಾರಿಸ್ತಿತ್ತು. ಸಾಕ್ಷಾತ್ ಬೀರಪ್ಪನ ಮ್ಯಾಲ ಮಾಳಪ್ಪನ ಮ್ಯಾಲ ಭಂಡಾರ ಹಾರದಂಗ ಆತಿತ್ತು, ಹುಲಿ ಜಂತೆಗ ಬಂಗಾರ ಹಾರದಂಗ ಆತಿತ್ತು.
ಹೌದು ಹೌದು.
ಹಂಗ ಇವತ್ತು ಸೊನ್ಯಾಳ ಹನುಮಂತ ಗೌಡ್ರು ಇರ್ಲಾಕಾಗೇನೆ ಮಾತಿನ ಮುತ್ತ ಅನ್ಸ್ಕೊಂಡ್ರು, ಸತ್ತ ಬಳಕ ಸಾಕ್ಷಾತ್ ದೇವ್ರ ಅನ್ಸ್ಕೊಂಡು ಹೋದ್ರು ಸೊನ್ಯಾಳ ಹನುಮಂತ ಗೌಡ್ರು.
ಹೌದು, ಹಾಳಾಗ ಹಾಡಿ ಅವರು ದೇವ್ರ ಅನ್ಸ್ಕೊಂಡ್ ಹೋಗ್ಯಾರ, ನಾವು ಹಾಡ್ಲಾಕತ್ತಿದ್ದೇವೆ. ಈಗ ನಾವೇನ್ ಆತೇವ? ನಾವು ದೇವ್ ಪಕ್ಕ ದೇವ್ ಆಗಲ್ಲ ನಾವು.
ನಾ ನಮ್ ಸತ್ತಕರ್ ಯಾರು ಬರಂಗಿಲ್ಲ.
ಹೌದು.
ಯಾಕತ್ ಕೇಳು, ಇಲ್ಲಿ ನಾವ್ ಹೆಂಗ ಮಾಡ್ಲಕತ್ತಿದೇವಪ್ಪ?
ಯಾಕ್ರಿ?
ನಾ ಅನ್ನಂತ ಹಮ್ಮ ನಮ್ಮ ಹಂತ್ಯಕ ಬಂದು ಬಿಟ್ಟದ.
ಹೌದು.
ನಾ ಅಂದವರಿಗೆ ನರಕನೇ ಸಿಕ್ಕದ ಹೊರತಾಗಿ ಸ್ವರ್ಗದ ಬಾಕಲು ತೆಗೆದಿಲ್ಲ.
ನಾನಾ ನಾನು ಗರ್ವ ಅಹಂಕಾರ ಯಾವನಿಗೆ ಮದ ಬರ್ತದ ನೋಡು ಮಾಸ್ತರ, ಏನ್ ಹೇಳಿದ್ರ ಸರ್ವನಾಶ ಆಗಿ ಹೋಗ್ತಂತೇಳಿ ಅವ್ರೇ ಗೌಡ್ರೆ ಹೇಳ್ತಿರು.
ಗೌಡ್ರ ಸಾವ ಎಂತದಪ್ಪ ಅಂತಂದ್ರ ಸಿದ್ದೇಶ್ವರ ಅಪ್ಪಾಜಿ ಕೂತಂಗಾಗಿತ್ತು ಗೌಡ್ರ ಕೂತ್ರ.
ಹಾ, ಎಂತದ್ರಿ? ಹೌದು ಹೌದು
ಅಂತ ಗೌಡ್ರಿಗೆ ಮಣ್ಣು ಕುಡ್ಲಾಕ್ ಹೋದ್ರ ನಮಗ ಬಾಯಿಗೆ ಮಾತು ಬರ್ಲಿಲ್ಲ, ಎದ್ ನಿಂದ್ರಸ್ ಮಾತಾಡ್ಸಲತ್ತಿದ್ರು, ನಮಗ ದುಃಖ ತಾಳದಾಲಿಲ್ಲ. ಅಂತವ್ರೆಲ್ಲ ಶಿವಸ್ಥಾನ ಸೇವಾ ಮಾಡಿ ಇವತ್ತು ಜಲಂ ಪಾವನ ಮಾಡ್ಕೊಂಡು ಹೋಗ್ಯಾರ, ಅವರಿಗೆ ಮುಕ್ತಿ ಸಿಕ್ಕಾದ.
ಹೌದು.
ನಾವು ಇರೋತನನು ಸೇವಾ ಮಾಡಿ ಮುಕ್ತಿ ಪಡಿಬೇಕಾಗ್ಯದ ಬಿರು.
ಹಾ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲತ್ತೇಳಿ ಅವ್ರದ್ದು.
ನಮ್ಮ ಒಳಗೆ ಒಂದ್ ಎರಡ್ ವರ್ಷ ಆಯ್ತ, ಮೂರ್ ವರ್ಷ ಆಯ್ತು, ಗಂಡುಗಲಿ ಇಂಡಿ ಹುಲಿ ಅಂತ ಹೇಳಿ ಖ್ಯಾತ ಡೊಳ್ಳಿನ ಗಾಯಕ ಇಂಡಿ ಜಟಪ್ಪಣ್ಣ
ಹಾ, ಪೈಪ
ಮಾಳಿಂಗರಾಯನ ಮಟ್ಟ ಮನೆ ಒಳಗೆ ಮಂಡಗಡಿಯದು.
ಏ ಅಡಮುಟ್ಟ ಮಂಡಗಡಿ ಅದು ಹಿಂಡಿ ಹುಲಿ.
ಅವ ಸತ್ ಹೋದನು, ನಮ್ಮ ಬಲಗೈ ಮುರಿದಂಗಾಯ್ತು. ಅವನಂಗ ಮಾಳಿಂಗರಾಯನ ಮಠ ಮನಿ ಒಳಗೆ ಯಾವ ಗಡಿನೂ ಸಿಗೋಲು ಹುಟ್ಟಲು ಆಗ್ಯಾವ.
ಅವ ಸತ್ತಾಗೂ ಕೋಟ್ಯಾನ್ ಗಟ್ಲೆ, ಇದು ಕೋಟ್ಯಾನ್ ಗಟ್ಲೆ ಇಲ್ರಿ, ಒಂದ್ ನಾಲ್ಕೈದು ಸಾವಿರ ಜನಸಂಖ್ಯೆ ಕೊಡಿತು.
ಕೂಡಿತು. ಅವ್ರವ್ರು ಮಾಡದ ಪ್ರತಿಫಲ ಅವ್ರು ಇರೋಟಗೆ ತೀರಿಸಿ ಹೋದಂಗಾಯ್ತು. ಅವ್ರು ಏನ್ ಗಳಿಸ್ಯಾರಲ್ಲ, ಆಸ್ತಿ ಗಳಿಸಿಲ್ಲ, ಅಂತಸ್ತು ಗಳಿಸಿಲ್ಲ, ಎಷ್ಟು ಮಂದಿಗೆ ಗಳಿಸ್ಯಾರಲ್ಲ ಅಂತದ ಅವ್ರು ಸತ್ ಬಳಕ ಗೊತ್ತಾಗ್ಯದ.
ಹೌದು.
ಈ ಶಿವಸ್ಥಾನ ಸೇವಾ ಮಾಡಿ ಅಂತವ್ರೆಲ್ಲ ಇವತ್ತ ನಾಡ ಮ್ಯಾಲ ಡೊಳ್ಳಿನ ಪದ ಹಾಡಿ ಮೆರೆದ್ ಹೋಗ್ಯಾರ.
ಹೌದು. ಹೌದು.
ಈಗ ಬೀರು ನಾವು ನೀವು ಹಾಡಿ ಜಗತ್ತಿನಾಗ ಒಳ್ಳೆಯವ್ರ ಅನ್ಸ್ಕೊಂಡ್ ಹೋಗ್ಬೇಕಾಗ್ಯದ. ಖರೆ ಜಗಳ ಕದನ ಹೊಡೆತ ಇವೆಲ್ಲ ಬಿಟ್ಟು ಬಿಡ್ಬೇಕಾಗ್ಯದ.
ಹೌದು. ನಾ
ಎಲ್ಲ ಮಾಡಿ ಮಾಡಿ ನಮಗ ವಯಸ್ಸದು ಹಳೆಗಳು ಮನೆಗೆ ಬರಾಕತ್ರು.
ಹೌದು, ನಾವು ಹಾಡಿ ಅವರು ಹಾಡಿ ಗುಡಿ ಕಟ್ಕೊಂಡಾರಿ, ನಾವು ಹಾಡತ್ತೇವ್ ಖರೆ. ನಮ್
ನಮಗೇನು ಗುಡಿ ಕಟ್ಟದ ಬ್ಯಾಡ, ಹಾಡ್ಲತ್ತಾರ ಅಂದ್ರ ಸಾಕು.
ಒಂದ್ ತಡಿಗೆ ಕಟ್ಟಾತಾವ್ರ
ಕೇಳು.
ಹೋಲಿ.
ದೇ.